ಎಲ್ರಿಗೂ ನಮಸ್ಕಾರ. ನಿನ್ನೆ ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ಅವರ ಟೀಮು ಮಾನ್ಯ ರಾಜ್ಯಪಾಲರವ್ರನ್ನ ಭೇಟಿ ಮಾಡಿದ್ದಾರೆ. ಮಾನ್ಯ ಕುಮಾರಸ್ವಾಮಿಯವರಿಗೆ ನಾನು ಒಂದು ನೇರವಾದ ಪ್ರಶ್ನೆ ಕೇಳ್ತೀನಿ, ದಯಮಾಡಿ ಉತ್ತರವನ್ನು ಕೊಡಬೇಕು. ಈ ನಾಡಿನ ಜನತೆಗೆ ಉತ್ತರ ಕೊಡಿ. ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ರಿ, ನಿಮ್ಮ ತಂದೆಯವ್ರ ಮೇಲೆ ಅಪಾರ ಗೌರವ ಇದೆ ನಮಗೆ. ನಿಮ್ಮ ತಂದೆಯವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡಿದ್ದು ಕಾಂಗ್ರೆಸ್ ಪಕ್ಷ, ನಿಮ್ಮನ್ನು ಎರಡನೇ ಬಾರಿ ಮುಖ್ಯಮಂತ್ರಿಗಳು ಮಾಡಿದ್ದು ನಾವು, ಮೊದಲನೇ ಬಾರಿ ಮುಖ್ಯಮಂತ್ರಿ ಮಾಡಿದ್ದು ಕಾಂಗ್ರೆಸ್ ಪಕ್ಷನೇ ಇಂಡೈರೆಕ್ಟಾಗಿ. ನಿಮಗೆ ಸಂತ್ರಸ್ತರ ಬಗ್ಗೆ ಕಾಳಜಿ ಇದೆಯಾ ಇಲ್ವಾ? ಇಲ್ಲಿಯವರೆಗೆ ಸಂತ್ರಸ್ತರ ಬಗ್ಗೆ ನೀವು ಒಂದು ದಿವಸನೂ ಮಾತಾಡಲಿಲ್ವಲ್ಲ ಯಾಕೆ? ನಿನ್ನೆ ನೀವು ಗವರ್ನರ್ನ ಭೇಟಿ ಮಾಡಿದ್ದೀರಿ, ಏನು ವಿಚಾರ, ಏನು ಏನು ಮನವಿಯನ್ನು ಕೊಟ್ಟಿದ್ದೀರಿ? ಯಾವ ಕಾರಣಕ್ಕೂ ಈ ಪೆನ್ಡ್ರೈವ್ ವಿಚಾರದಲ್ಲಿ ಅವರ prajwal revanna ಅವರ ಅಣ್ಣನ ಮಗನ ವಿಚಾರದಲ್ಲಿ ತನಿಖೆ ಮಾಡಬಾರ್ದು ಅನ್ನುವಂಥ ಉದ್ದೇಶದಿಂದ ಕೊಟ್ಟಿದ್ದೀರಾ? ಇಲ್ಲ ಅಮಿತ್ ಶಾ ಅವರು ಏನಾದರೂ ನಿಮಗೆ ಹೇಳಿ ದಯಮಾಡಿ ಇದು ಕೇಸನ್ನು ಸಿ ಬಿ ಐಗೆ ಟ್ರಾನ್ಸ್ಫರ್ ಮಾಡಿಸಿ ಅಲ್ಲಿ ಮುಚ್ಚಾಕೋ ಕೆಲಸ ನಾವು ಮಾಡ್ತೀವಿ ಅಂತ ಏನಾದರೂ ನಿಮ್ಗೆ ಹಿಂಟನ್ನು ಕೊಟ್ಟಿದ್ದಾರಾ? ಯಾಕೆಂದರೆ ಇದ್ದಕ್ಕಿದ್ದಂಗೆ ಎರಡು ಮೂರು ದಿವಸದಿಂದ ಸಿ ಬಿ ಐ ಬಗ್ಗೆ ಭಾಳ ಅಪಾರವಾದಂಥ ಪ್ರೀತಿ ಗೌರವವನ್ನು ಇಟ್ಕೊಂಡು ಸಿ ಬಿ ಐಗೆ ವಹಿಸಿ ಸಿ ಬಿ ಐಗೆ ವಹಿಸಿ ಅಂತ ಹೇಳ್ತಾ ಇದ್ದೀರಿ. ಸಿ ಬಿ ಐನಲ್ಲಿರುವಂಥ ಪೊಲೀಸ್ನವ್ರು ಯಾರು? ಅವರು Indian police service examination pass ಮಾಡಿ ಬಂದಿರುವಂಥವ್ರೇ ಅಲ್ವೇ? ಇಲ್ಲಿರುವಂಥವ್ರು ಯಾರು? ಅವರು I P S officers, they are also coming under directly central government. ಅವ್ರು ತನಿಖೆ ಮಾಡ್ತಾ ಇರುವಂಥದ್ದು ನಿಮಗೆ ತೃಪ್ತಿದಾಯಕ ಇಲ್ಲ ಅನ್ನುವಂಥದ್ದಕ್ಕೆ ಯಾವುದಾದ್ರು ಒಂದು, ಎರಡು, ಮೂರು, ನಾಲ್ಕು, ಐದು ಉದಾಹರಣೆಗಳನ್ನು ಕೊಡಿ. ಸಮಸ್ಯೆ ಏನು ಸ್ವಾಮಿ ಕುಮಾರಸ್ವಾಮಿ ಅವರೇ? ದಿನ ಬೆಳಗ್ಗೆ ಎದ್ದು ನಾಲ್ಕು ಬಾರಿ ಪ್ರೆಸ್ ಮೀಟ್ ಮಾಡ್ತೀರಿ. ತನಿಖೆಯನ್ನು, ಇನ್ವೆಸ್ಟಿಗೇಷನ್ನ ಡೈವರ್ಟ್ ಮಾಡುವಂಥದ್ದಕ್ಕೆ ನಿಮ್ಮದು ಪ್ರಮುಖವಾದಂಥ ಹುನ್ನಾರ. ಬಿ ಜೆ ಪಿಯವರು ಸ್ಕ್ರಿಪ್ಟ್ ರೆಡಿ ಮಾಡಿ ಕೊಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇಲ್ಲಿಯವರೆಗೆ ನಾನ್ನೂರು ಐನೂರು ಮಹಿಳೆಯರು ಇನ್ವಾಲ್ವ್ ಆಗಿದ್ದಾರೆ ಈ ವಿಡಿಯೋದಲ್ಲಿ. ಆ ವಿಡಿಯೋ ಮಾಡಿದ್ದು ಯಾರ್ರೀ ಸ್ವಾಮಿ? ಹಂಚೋದು ಒಂದು ಕಡೆ ಇರಲಿ, ಪೆನ್ ಡ್ರೈವ್ ಯಾರೋ ಹಂಚಿರ್ತಾರೆ, ಅದು ಆಮೇಲೆ ಮಾತಾಡೋಣ. ಆ ಮನಸ್ಸು ಒಂದು ಒಂದು ಸ್ಯಾಡಿಸ್ಟಿಕ್ ಮನೋಭಾವ ಇದ್ದಂಥದ್ದು ಯಾರಿಗೆ? ನಿಮ್ಮ ಅಣ್ಣನ ಮಗ ಪ್ರಜ್ವಲ್ಗಲ್ವೇ? ರೇಪ್ ಮಾಡಿ ಅದನ್ನು ಚಿತ್ರೀಕರಣ ಮಾಡುವಂಥ ವ್ಯವಸ್ಥೆ ಮಾಡ್ಕೊಂಡಿರುವಂಥದ್ದು ಯಾರು? ಅದಕ್ಕೆ ಉತ್ತರ ಕೊಡಿ ಸ್ವಾಮಿ ಕುಮಾರಸ್ವಾಮಿ ಅವರೇ. ದಿನ ಬೆಳಗ್ಗೆ ಎದ್ರು ಡಿ ಕೆ ಶಿವಕುಮಾರ್ ವಿರುದ್ಧ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಮಾತಾಡುವಂಥ ಒಂದು ಚಾಳಿ ಚಾಳಿ ಮಾಡ್ಕೊಂಡಿದ್ದೀರಲ್ಲ, ಇದು ದುರಂತದ ಸಂಗತಿ. ರಾಜ್ಯದ ಜನತೆ ರಾಜ್ಯದ ಮಾನ ಮರ್ಯಾದೆಯನ್ನು ಇಡೀ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹಾಳು ಮಾಡಿಬಿಟ್ಟಿದ್ದೀರಿ. ಹಾಳು ಮಾಡಿ ಆಯಿತು. ಕರ್ನಾಟಕ ಅಂತ ಅಂದರೆ ಎಂಥ ಹೆಸರಿತ್ತು, ಅದರಲ್ಲಿ ಬೆಂಗಳೂರು ಅಂದರೆ ಇಡೀ ಪ್ರಪಂಚದಲ್ಲಿ ನೂರ ತೊಂಬತ್ತೈದು ಕಂಟ್ರಿಗಳಿಗೇನೋ ನೀವು ಬ್ಲೂ ಕಾರ್ನರ್ ನೋಟಿಸ್ ಕೊಟ್ಟಿದ್ದೀವಿ ಅಂತ ಸೆಂಟ್ರಲ್ ಗೌರ್ಮೆಂಟ್ನವ್ರು ಹೇಳ್ತಾವ್ರಲ್ಲ, ಆ ನೂರ ತೊಂಬತ್ತ್ಮೂರು ಕೊಂಟ್ ಕಂಟ್ರಿಗಳಲ್ಲೂ ಬೆಂಗಳೂರು ಅನ್ನುವಂಥದ್ದು ಜಾಗ, ಬೆಂಗಳೂರಂಥ ಊರು ಪ್ರಸಿದ್ಧಿಯಾಗಿರುವಂಥ ಊರನ್ನು ಮಾನ ಮರ್ಯಾದೆಯನ್ನು ಸಂಪೂರ್ಣವಾಗಿ ಹಾಳು ಮಾಡಾಕ್ಬಿಟ್ರಿ. ಪ್ರಜ್ವಲ್ ಎಲ್ಲವ್ರೆ ಅನ್ನುವಂಥದ್ದು ಗೊತ್ತಿಲ್ವಾ? ಅವ್ರನ್ನ ಕರ್ಕೊಂಬಂದು ಎಸ್ ಐ ಟಿಗೆ ಒಪ್ಪಿಸ್ಬೇಕು ಅನ್ನುವಂಥದ್ದು ಪರಿಜ್ಞಾನ ಇಲ್ವೇ ನಿಮಗೆ? ಅವ್ರನ್ನ ಕರ್ಕೊಂಬಂದು ಇಲ್ಲಿ ಒಪ್ಸ್ರಿ ಫಸ್ಟು. ನಾನು ಹೇಳ್ತಾ ಇದ್ದೀನಿ, ಬಿ ಜೆ ಪಿಯವರು ಇದಕ್ಕೆ ಸಂಪೂರ್ಣವಾದ ಸಪೋರ್ಟ್ ಇದೆ. ನೀರವ್ ಮೋದಿ, ವಿಜಯ್ ಮಲ್ಯ, ಮೆಹುಲ್ ಚೌಕ್ಸಿ ಇವ್ರನ್ನೆಲ್ಲ ಕರ್ಕೊಂಬಂದ್ರ ಎಷ್ಟು ದಿವಸ ಆಯ್ತು ಹೋಗಿ? ಎಂಟು ಹತ್ತು ವರ್ಷ ಆದ್ರೂ ಕರ್ಕೊಂಬರ್ಲಿಲ್ವಲ್ಲ. ಅದೇ ರೀತಿ ಪ್ರಜ್ವಲ್ ರೇವಣ್ಣನ ವಿಚಾರನೂ ಅಷ್ಟೇನೆ. ಅದ್ಯಾವುದೋ ಬಿಡದಿನಲ್ಲೋ ಸ್ವಾಮೀಜಿ ಇದ್ನಲ್ಲ, ನಿತ್ಯಾನಂದ ಸ್ವಾಮೀಜಿನ ಕರ್ಕೊಂಬಂದ್ರ?
ನಿತ್ಯಾನಂದ ಕೈಲಾಸ ಪರ್ವತ ಕೈ
ನನಗಿದ್ದಿದ್ದು ನನಗಿರುವಂಥ ಮಾಹಿತಿ ಪ್ರಕಾರ ನಿತ್ಯಾನಂದ ಸ್ವಾಮೀಜಿ ಹತ್ರ ಲಿಂಕ್ ತಗೊಂಡು ಅದ್ರಲ್ಲಿ ಅವರಿರುವ ಜಾಗಕ್ಕೆ ಹೋಗ್ತಾವ್ರೆ ಇವರು ಅಂತ. prajwal revanna ಅವರು ಅಲ್ಲಿಗೆ ಏನೋ ಹೋಗುವಂಥದ್ದಕ್ಕೆ ಪ್ರಯತ್ನ ಮಾಡ್ತಾವ್ರೆ ಅಂತ.
ಸ್ವಯಂ ಘೋಷಿತ.
ಹದಿನೈದನೇ ತಾರೀಕು ಟಿಕೆಟ್ ಆಲ್ರೆಡಿ ಬುಕ್ ಆಗಿದೆ, ಜರ್ಮನಿಂದ ಬರ್ತಾವ್ರೆ ಅಂತ ಇಂಟರ್ಪೋಲ್ನವ್ರು ಹೇಳಿರುವಂಥ ಮಾಹಿತಿನ ಲೀಕ್ ಔಟ್ ಮಾಡ್ತೀರಿ ಮಾಧ್ಯಮಗಳಿಗೆ, ಜನಗಳನ್ನ ತಿಕ್ಸ ದಿಕ್ ತಪ್ಪಿಸೋವಂಥದ್ದಕ್ಕೆ. ಯಾಕೆ ವಾಪಸ್ ಬರ್ತಾ ಇಲ್ಲ ಅದ್ರ ಬಗ್ಗೆ ಮಾತಾಡ್ರಿ ಕುಮಾರಸ್ವಾಮಿ ಅವರೇ. ಪರ್ಯಾಯವಾಗಿ ಒಕ್ಕಲಿಗ ಸಮುದಾಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಲೀಡರ್ ಆಗಿ ಎಮರ್ಜ್ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡು ಆ ಡ್ಯಾಮೇಜ್ ಏನಾಗಿದೆ ಅದನ್ನು ಕಂಟ್ರೋಲ್ ಮಾಡುವಂಥದ್ದಕ್ಕೆ ದಿನನಿತ್ಯ ಪ್ರೆಸ್ ಮೀಟ್ ಮಾಡಿ ದಿಕ್ ದಿಕ್ ತಪ್ಪಿಸ್ತಾ ಇದ್ದೀರಿ. ನಿಮ್ಮ ಪ್ರೆಸ್ ಮೀಟಲ್ಲಿ ಊ ಏನಿದೆ, ಸಬ್ಜೆಕ್ಟ್ ಏನಿದೆ ದಯಮಾಡಿ ಹೇಳಿ. ಏನು ನಿಮ್ಮ ಡಿಮ್ಯಾಂಡ್ ಏನು, ನಿಮ್ಮ ಡಿಮ್ಯಾಂಡ್ ಏನು ಅನ್ನುವಂಥದ್ದು ಸ್ಪಷ್ಟಪಡಿಸಿ. ಯಾವುದೋ ಪೇಪರ್ ಕಟ್ಟಿಂಗ್ ತಗೊಂಬತ್ತೀರಿ, ತೋರಿಸ್ತೀರಿ, ಇನ್ನೇನೋ ಹೇಳ್ತೀರಿ. ಆ ದೇವರಾಜೇಗೌಡ ಆ Devarajegowda is a is from criminal background. Devarajegowda ಕೊಟ್ಟಿರುವಂಥ ಹೇಳಿಕೆ ಪ್ರಕಾರ ಆ ಪೆನ್ ಡ್ರೈವು ನನ್ನ ಹತ್ರ ಇತ್ತು, ಸೀಲ್ಡ್ ಕವರಲ್ಲಿ ಇತ್ತು, ಅದನ್ನು ನೋಡೇ ಇಲ್ಲ ಅಂತ ಹೇಳಿ ಹೇಳಿರುವಂಥ ವ್ಯಕ್ತಿ ಸೀಲ್ಡ್ ಕವರ್ ಕವರಲ್ಲಿರುವಂಥ ಪೆನ್ ಡ್ರೈವ್ ಅದು ಒಳಗಡೆ ಏನಿದೆ ಅಂತ ಏನು ಬೂತ್ ಕನ್ನಡಿ ಹಾಕಿ ನೋಡಿ ಅದ್ರ ಪ್ರಕಾರ ಇವರು ವಿಜಯೇಂದ್ರಂಗೆ ಮತ್ತು ಅಮಿತ್ ಶಾ ಅವರಿಗೆ ಲೆಟರ್ ಬರೆದಿದ್ರಾ? ನಾನು ಎಸ್ ಐ ಟಿಗೆ ಆಗ್ರಹ ಮಾಡ್ತಾ ಇದ್ದೀನಿ, ಕೂಡಲೇ ದೇವರಾಜೇಗೌಡನ್ನ ಆರೋಪಿಯಾಗಿ ಎಫ್ ಐ ಆರ್ ಫೈಲ್ ಮಾಡಿ, ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಕಸ್ಟಡಿ ತಗೊಂಡು ತನಿಖೆ ಮಾಡಬೇಕು. ದೇವರಾಜೇಗೌಡ ಒಂದು ವರ್ಷದಿಂದ ನಿರಂತರವಾಗಿ ಸಂತ್ರಸ್ತರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ ಅನ್ನುವಂಥದ್ದು ಗುಮಾನಿ ಇದೆ. ವಸೂಲಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ರು ದೇವರಾಜೇಗೌಡರು ಒಂದು ವರ್ಷದಿಂದ ಅಂತ ಅನ್ನುವಂಥದ್ದು ಗುಮಾನಿ ಇದೆ. ನಿನ್ನೆ ಯಾವುದೋ ಒಂದು ಪ್ರೈವೇಟ್ ಟಿ ವಿ ಚಾನಲನ್ನು ಗಮನಿಸಿದೆ, ಇವರು ಕೆಲವು ಮಹಿಳೆಯರಿಗೆ ಬ್ಲಾಕ್ ಮೇಲ್ ಮಾಡಿ ಮಂಚಕ್ಕೆ ಕರೆದಿರುವಂಥದ್ದು ಕಾಣ್ತಾ ಇದೆ, ದುಡ್ಡು ವಸೂಲಿ ಮಾಡ್ತಾ ಇರುವಂಥದ್ದು ಕಾಣ್ತಾ ಇದೆ. ಆಮೇಲೆ ಇದ್ದಕ್ಕಿದ್ದಂಗೆ ಡಿ ಕೆ ಶಿವಕುಮಾರ್ ವಿರುದ್ಧ ಆಪಾದನೆ ಮಾಡುವಂಥದ್ದಕ್ಕೆ ಸುಪಾರಿ ಕೊಟ್ಟಿರುವವರು ಯಾರು ಅನ್ನುವಂಥದ್ದು ಅವ್ರ ಬಾಯಿಂದ ಬರಬೇಕು ಈಚೆ. ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ದೇವರಾಜೇಗೌಡನ ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಎಲ್ಲ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಆಗ ನಾವು ಏನು ಎತ್ತ ಅನ್ನುವಂಥದ್ದು ಸಂಪೂರ್ಣವಾಗಿ ಮಾಹಿತಿ ತಗೊಳ್ಳುವಂಥದ್ದು ಆಗುತ್ತೆ. ಎಸ್ ಐ ಟಿಗೆ ನಾನು ಮನವಿ ಮಾಡ್ತೀನಿ, ಆಗ್ರಹಿಸ್ತೀನಿ, ದಯಮಾಡಿ ದೇವರಾಜೇಗೌಡನ ಮೊದಲನ್ನ ಕಸ್ಟಡಿ ತಗೊಳ್ಳಿ. ಕೋರ್ಟ್ ಹಾಕೊಂಡು ಲಾಯರ್ ಹುದ್ದೆಗೆ ಅವಮಾನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಕೆಲವು ಪ್ರೊಫೆಷನಲ್ ಎಥಿಕ್ಸ್ನ ಹೊರತುಪಡಿಸಿ ಅದನ್ನು ಕಟ್ಟುಪಾಡು ಇಲ್ಲದೇನೆ ಅದನ್ನು ಮೀರಿ ಬಂದು ಮಾತಾಡುವಂಥದ್ದು ಮಾಧ್ಯಮಗಳಲ್ಲಿ ಕಾಣ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಡಿ ಕೆ ಶಿವಕುಮಾರ್ ಅವ್ರನ್ನ ಸಿಕ್ಸುವಂಥದ್ದಕ್ಕೆ, ಸಿದ್ದರಾಮಯ್ಯನವ್ರ ಮೇಲೆ ಸುಖ ಸುಮ್ಮನೆ ಆರೋಪ ಹೊರಿಸುವಂಥದ್ದಕ್ಕೆ ಡೈಲಿ ಇದು ಪ್ರೆಸ್ ಮೀಟ್ ಮಾಡಿ ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಆಗ್ರಹಿಸ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬರ್ತಾ ಇದ್ದಾರೆ, ನಾವು ಒಂದು ಪತ್ರವನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ನೀವು ಇದು ಈ ವಿಚಾರದಲ್ಲಿ ಗಂಭೀರವಾಗಿ ಸರ್ಕಾರವನ್ನು ಪರಿಗಣಿಸಬೇಕು. ಎಸ್ ಐ ಟಿ ತನಿಖೆ ಸಪ್ರೇಟಾಗಿ ಕಾನ್ಸ್ಟಿಟ್ಯೂಟ್ ಮಾಡಿರುವಂಥದ್ದು ಒಂದು ಎಲ್ಲ ಇಡೀ ರಾಜ್ಯದಲ್ಲಿ welcome ಮಾಡ್ತಾ ಇದ್ದಾರೆ. ಆ ತನಿಖೆ ಏನು ನಡೀತಾ ಇದೆ ಅನ್ನುವಂಥದ್ದು ಸೂಪರ್ವಿಷನ್ ಮಾಡುವಂಥದ್ದಕ್ಕೂ ಅವರು ಯಾವುದೇ ಯಾವುದೇ ಇಂಟರ್ಫೆರೆನ್ಸ್ ಇಲ್ಲ. ಸೊ ಅವರು ಸ್ವತಂತ್ರವಾಗಿ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ವರದಿ ಹೊರಗಡೆ ಬರೋವರೆಗೂ ಕಾಯ್ದೇನೆ ಇವರು ದಿನ ಬೆಳಗ್ಗೆ ಎದ್ದು ಜನಗಳನ್ನ ದಿಕ್ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ ಕುಮಾರಸ್ವಾಮಿಯವರೇ, ಇಲ್ಲಿಯವರೆಗೆ ಆ ಸಂತ್ರಸ್ತರ ಬಗ್ಗೆ ಏನಾದರೂ ತಲೆ ಕೆಡಿಸ್ಕೊಂಡಿದ್ದೀರಾ? prajwal revanna ಮಾಡಿರುವಂಥ ವಿಡಿಯೋ ವಿಡಿಯೋ ಆಡಿಯೋ ಅವೆಲ್ಲ ಮಾಡಿದ್ದು ಯಾರು? ಅವರೇ ಸೇಮ್ ಪರ್ಸನ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.